ಶಾಸಕರು ಎಲ್ಲ ಕೂಡ ಡೆಲ್ಲಿಗೆ ಬಂದು ಪ್ರೊಟೆಸ್ಟ್ ಮಾಡೋಕ್ಕೆ ನಿರ್ಧಾರ ಮಾಡಿದ್ದಾರೆ. ಬಹುಶಃ ಇದು ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ಅಂತ ಅನ್ಸುತ್ತೆ. ಒಂದು ಸರ್ಕಾರ ಬಂದು ಒಂದು ಇಡೀ ಸರ್ಕಾರ ಬಂದು ನಮ್ಗೆ ಅನ್ಯಾಯ ಆಗ್ತಿದೆ ಅಂತ ಪ್ರತಿಭಟಿಸ್ತಾ ಇರೋದು ಬಹುಶಃ ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ಅನ್ಸುತ್ತೆ ಇದು.
ಇಡೀ ಹೋಲ್
karnataka ರಾಜ್ಯದ ಇತಿಹಾಸವನ್ನು ತೆಗೆದುಕೊಂಡಾಗ ಇದು ಮೊದಲನೇ ಬಾರಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅದು ಕಾವೇರಿ ವಿಚಾರದಲ್ಲೂ ಸಹ ನಿಯೋಗಗಳು ಬರ್ತಾಯಿತ್ತು. ಇಡೀ ಸರ್ಕಾರ ಶಾಸಕರು, ಸರ್ಕಾರ ಮತ್ತು ಶಾಸಕರು ಬರ್ತಾ ಇರೋದು ಇದೇ ಮೊದಲನೇ ಬಾರಿಗೆ. ಕೇಂದ್ರ ಸರ್ಕಾರದ ಗಮನ ಸೆಳೀಲಿಕ್ಕೋಸ್ಕರ ಮತ್ತು ಏನು ಈ ಒಂದು ಬಜೆಟಲ್ಲಿ ಮಲತಾಯಿ ಧೋರಣೆ ತೋರಿಸಿದ್ದಾರೆ, ವಿರುದ್ಧ ಪ್ರತಿಭಟನೆ ಮಾಡಲು ಬರ್ತಾ ಇದ್ದಾರೆ.
ಸರ್, ಈಗ ಮುಖ್ಯವಾಗಿ ಕೇವಲ karnataka ಮಾತ್ರನ ಉಳಿದ ದಕ್ಷಿಣ ಭಾರತ ರಾಜ್ಯಗಳು ಕೂಡ ಇದರಲ್ಲಿ ಪ್ರತಿಭಟನೆಯಲ್ಲಿ ಭಾಗಿಯಾಗ್ತವೆ. ಯಾಕೆಂತ ಹೇಳಿದ್ರೆ ಸುರೇಶ್ ಅವರು ಹೇಳಿದ್ದು ದಕ್ಷಿಣದ ರಾಷ್ಟ್ರ ಆಗಬೇಕು ಅನ್ನೋದ್ರ ಬಗ್ಗೆ ಕೂಗನ್ನ ಎತ್ತಿದ್ರು ಅವರು ಕೂಡ. ಹಾಗಾಗಿ ಬೇರೆ ರಾಜ್ಯಗಳಿಗೆ ಆಹ್ವಾನವನ್ನು ಕೊಟ್ಟಿದ್ದೀರಾ ಹೇಗೆ ಅಂತ?
ಈಗ ನಾನು karnataka ರಾಜ್ಯದ ಪ್ರತಿನಿಧಿ, ದಕ್ಷಿಣ ಭಾರತದ ಪ್ರತಿನಿಧಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಕಾರಣ ಇನ್ನೊಂದಿದೆ. ಈಗ ಉತ್ತರ ಪ್ರದೇಶಕ್ಕೆ, ಬಿಹಾರ್ಗೆ, ಮಧ್ಯಪ್ರದೇಶಕ್ಕೆ, ಉತ್ತರ ಪೂರ್ವ ರಾಜ್ಯದಲ್ಲಿ ಹಣ ಕೊಡ್ತೀರಾ, ಓಕೆ. ಗುಜರಾತ್ ಒಂದು ಅಭಿವೃದ್ಧಿ ರಾಜ್ಯ,
ಪ್ರಗತಿ ಹೊಂದಿರುವಂಥ ರಾಜ್ಯಗಳಿಗೆ ಯಾಕೆ ಸರ್ ಇಷ್ಟೊಂದು ದೊಡ್ಡ ಮಟ್ಟದ?
ಅದು ಅಭಿವೃದ್ಧಿ ಹೊಂದಿರತಕ್ಕಂಥ ರಾಜ್ಯ. ಅದು 5 ರಾಜ್ಯ, 1 2 3 4 5 ಐದರೊಳಗಡೆ ಇರ್ತಕ್ಕಂಥ ರಾಜ್ಯ. ಅದಕ್ಕೆ ಅನುದಾನಗಳೇನು, ಅದಕ್ಕೆ extra privilege, most favoured state in India. ಈಗ ಇಂಡಿಯಾ ಗುಜರಾತ್ ಅಲ್ಲ, ಗುಜರಾತ್ ಇಂಡಿಯಾ ಆಗ್ಬೋದು. ಗುಜರಾತು ಇಂಡಿಯಾ ಅಲ್ಲ, ಇಂಡಿಯಾದಲ್ಲಿ ಗುಜರಾತ್ ಒಂದು ಅಷ್ಟೇ. ಆದ್ದರಿಂದ ಎಲ್ಲವನ್ನೂ ಸಹ ಅದು ಕ್ರಿಕೆಟ್ ಮ್ಯಾಚಿಂದ ಹಿಡಿದು ಕಡಲೆಕಾಯಿ ಮಾರೋವರೆಗೂ ಸಹ ಗುಜರಾತ್ ಅಂತ ಹೇಳಿದ್ರೆ ಬಾಕಿ ರಾಜ್ಯಗಳೇನು ದನ ಮೇಯ್ಸಕ್ಕೆ ಬಂದಿದ್ದೀವಿ. ಕ್ರಿಕೆಟ್ ತೊಗೊಂಡ್ರೆ ಗುಜರಾತು, karnataka ರಾಜ್ಯ ದಕ್ಷಿಣ, ಅದರಲ್ಲೂ ಸಹ ದಕ್ಷಿಣ ಭಾರತ ಮತ್ತು ಬೆಂಗಾಲ್, ಮಹಾರಾಷ್ಟ್ರ ಇವೆಲ್ಲ ಕ್ರಿಕೆಟಲ್ಲಿ ಹೆಸರುವಾಸಿಯಾಗಿರ್ತಕ್ಕಂಥದ್ದು. ಈ ರಾಜ್ಯಗಳಲ್ಲಿ ಫೈನಲ್ ಮಾಡಿಸದೆ ಗುಜರಾತಲ್ಲಿ ಮಾಡಿಸೋದು, ಇರೋ ಕಾರ್ಖಾನೆಗಳನ್ನ ತಗೊಂಡೋಗಿ ಅಲ್ಲಿ ಹಾಕೋದು, ಇವೆಲ್ಲ ನೋಡಿದಾಗ ಎಲ್ಲೋ ಮಲತಾಯಿ ಧೋರಣೆ ಇಡೀ ಕೇವಲ ದಕ್ಷಿಣ ಭಾರತಕ್ಕಲ್ಲ, ಇಡೀ ರಾಷ್ಟ್ರಕ್ಕೆ ಒಂಥರ ಬರೀ ಗುಜರಾತ್ ಮಾತ್ರ ಈ ದೇಶದಲ್ಲಿರೋದು ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ ಭಾರತೀಯ ಜನತಾ ಪಾರ್ಟಿಯವರು. ಅದರ ವಿರುದ್ಧವನ್ನು ಸಹ ಪ್ರತಿಭಟನೆ ಆಗಬೇಕು.
ಸರ್, ಈಗ ಯಾವಾಗಲೂ ಗುಜರಾತ್ ಮಾಡೆಲ್ ಅಂತ ಹೇಳ್ತಾರೆ ಬಿಜೆಪಿಯವರು. ಅದರಲ್ಲಿ ಗುಜರಾತ್ ಮಾಡೆಲ್ ಅಂತ ಎಲ್ಲ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡಬೇಕಾದ್ರೆ ಅನುದಾನದ ವಿಚಾರದಲ್ಲೂ ಕೂಡ ಗುಜರಾತ್ ಮಾಡೆಲ್ನ ಅನುಸರಿಸಬೇಕಲ್ಲ.
ನೋಡಿ, ಗುಜರಾತ್ ಮಾಡೆಲ್ ಅಂದರೆ ಒಂದು ಅದರ ಮುಖ್ಯಸ್ಥರು ರಂಗಾಬಿಲ್ಲ, ಜೊತೆಗೆ ಇಡೀ ಪ್ರಪಂಚದಲ್ಲಿ, ಇಡೀ ದೇಶದಲ್ಲಿ ಅತಿ ಹೆಚ್ಚಿನ ಬ್ಯಾಂಕ್ಗಳಿಗೆ ಪಂಗನಾಮ ಹಾಕಿರ್ತಕ್ಕಂಥದ್ದು ಗುಜರಾತ್ ಅವರು. ಮೇಹುಲ್ ಚೋಕ್ಸಿ ಇರ್ಬೋದು, ಅಥವಾ ಇದು ಮೇಹುಲ್ ಚೋಕ್ಸಿ, ನೀರವ್ ಮೋದಿ, ಇವೆಲ್ಲ ಸಾಕಷ್ಟು ಜನ ಇದ್ದಾರಲ್ಲ. 1ರಿಂದ 10 ಜನಕ್ಕೆ ನೀವು ನೋಡಿದಾಗ 10ಕ್ಕೆ 10 ಜನವೂ ಸಹ ಗುಜರಾತಿಂದನೇ ಪಂಗನಾಮ ಹಾಕಿರೋರು. ಇದು ಗುಜರಾತ್ ಮಾಡಲ್ ಅಂತ, ಇದಕ್ಕೆ ಪಂಗನಾಮ ಹಾಕೋದಕ್ಕೆ ಗುಜರಾತ್ ಮಾಡಲ್ ಅಂತ ಹೇಳೋದು. ಇದುವರೆಗೂ ಸಹ 10 ವರ್ಷ ಆಯಿತು ಸರ್ಕಾರಕ್ಕೆ ಬಂದು. ನಾನು 2-3 ಬಾರಿ ಅದನ್ನು ಕೇಳಿದ್ದೀನಿ ಪಾರ್ಲಿಮೆಂಟಲ್ಲಿದ್ದಾಗ, ಗುಜರಾತ್ ಮಾಡಲ್ ಏನು ಅನ್ನೋದು ಸ್ವಲ್ಪ ವಿವರಣೆ ಮಾಡಿ ಅಂತ ಹೇಳಿ. ಅಂದರೆ ಹೊಸ ಬ್ರಿಡ್ಜು, ಕುಸಿಯೋದಾಗಲಿ, ಬ್ಯಾಂಕ್ಗಳಿಗೆ ಮೂರು ನಾಮ ಪಂಗನಾಮ ಹಾಕೋದಾಗಿರಲಿ, ಅಥವಾ ಈ ಬೇರೆ ರಾಜ್ಯಗಳಲ್ಲಿ ಇರ್ತಕ್ಕಂಥದ್ದನ್ನೆಲ್ಲ ತೆಗೆದುಕೊಂಡೋಗಿ ಅಲ್ಲಿ ಕಾರ್ಖಾನೆ ಮಾಡೋದಾಗಲಿ, ಅಥವಾ ಬೇರೆಯವ್ರು ಕಟ್ಟಿರ್ತಕ್ಕಂಥದ್ದು, ಅಥವಾ ಈಗ ನೋಡಿ GMR Bombay airport ಕಟ್ತು, ಅದನ್ನು ಅದಾನಿ, ಮಂಗಳೂರು ತಿರುವನಂತಪುರ ಬರೋಡ ಇದು ಅದಾನಿ, ಎಲ್ಲ ಏರ್ಪೋರ್ಟ್ಗಳು ಬಂದರುಗಳು ಇವೇ ಗುಜರಾತ್ ಮಾಡಲು. ಅಂದರೆ ಇಂಡಿಯಾ ಅಂತ ಹೇಳಿದರೆ ಗುಜರಾತ್ ಅಂದ್ಕೊಂಡ್ಬಿಟ್ಟಿದ್ದಾರೆ. ಗುಜರಾತ್ ಒಂದು ಇಂಡಿಯಾದ ಭಾಗ ಅನ್ನೋದು ಇವ್ರು ತಿಳ್ಕೊಂಡಿಲ್ಲ. ಆದ್ದರಿಂದ ಇದರ ವಿರುದ್ಧ ಪ್ರತಿಭಟನೆ ಮಾಡೋದು ಸರಿ ಅನಿಸುತ್ತೆ.
ಸರ್, ಕಾಂಗ್ರೆಸ್ ಈಗ ಎಲೆಕ್ಷನ್ ಮುಂಚೆ ಎಚ್ಚೆತ್ಕೊಳ್ತಾ ಇದೆ. ಆ ಕಡೆ ರಾಮ ಮಂದಿರದ ಅಲೆಯನ್ನ ಸಹಿಸ್ಕೊಳ್ಳಾರ್ದೆ ಅಥವಾ ಅದನ್ನು ತಡೆಗಟ್ಟಕ್ಕಾಗಲ್ಲ ಅನ್ನೋಂಥ ಸ್ಥಿತಿಗೋಸ್ಕರ ಕಾಂಗ್ರೆಸ್ ಈ ಸ್ಟ್ರಾಟಜಿ ಮಾಡ್ತಾ ಇದೆ.
ನೋಡಿ, ರಾಮ ಮಂದಿರ ಅನ್ನೋದು ಈಗಾಗಲೇ ನಾನು ಭಾಳ ಮೊದಲೇ ಹೇಳಿದ್ದೆ, ಅದು ಧಾರ್ಮಿಕ ಕಾರ್ಯಕ್ರಮ ಅಲ್ಲ, ರಾಜಕೀಯ ಕಾರ್ಯಕ್ರಮ, ಸಂವಿಧಾನದ ಚೌಕಟ್ಟಿನ ವಿರುದ್ಧವಾಗಿರ್ತಕ್ಕಂಥ ಕಾರ್ಯಕ್ರಮ. ಒಂದು ತಿಂಗಳ ಕಾಲ ಸಹಸ್ರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಬರೀ ದೇವಸ್ಥಾನ ತೋರಿಸ್ತಾ ಇದ್ರು ಮತ್ತು ವಿಶ್ವಗುರುನ ತೋರಿಸ್ತಾ ಇದ್ರೆ ವಿನಃ ದೇಶದಲ್ಲಿರ್ತಕ್ಕಂಥ ಬಡತನ ಆಗಲಿ, ಮಣಿಪುರಲ್ಲಿ ಆಗ್ತಕ್ಕಂಥ ಅತ್ಯಾಚಾರಗಳಾಗಲಿ, ದೌರ್ಜನ್ಯಗಳಾಗಲಿ, ಅಥವಾ ನಿರುದ್ಯೋಗ ಯುವಕರಾಗಲಿ ಯುವತಿಯರು ಆತ್ಮಹತ್ಯೆ ಮಾಡ್ಕೊಳ್ಳೋದಾಗಲಿ, ರೈತರ ಆತ್ಮಹತ್ಯೆಗಳಾಗಲಿ, ಇದನ್ನು ಯಾರೂ ಸಹ ಒಂದು ತಿಂಗಳು ತೋರಿಸಲಿಲ್ಲ. ಯಾವ ಹಣ ಅದು? ರಾಷ್ಟ್ರದ ಜನತೆಯ ತೆರಿಗೆ ರೂಪದಲ್ಲಿ ಬಂದಿರತಕ್ಕಂಥ ಹಣ ಒಂದು ತಿಂಗಳು ನಾವು ಬರೀ ವಿಶ್ವಗುರುನೇ ನೋಡೋದಾಗೋಯ್ತು. ಆದ್ದರಿಂದ ಅಲೆ ಅನ್ನೋದೇನೂ ಇಲ್ಲ. ಅಲೆ ಅನ್ನೋದು ಗೊತ್ತಾಗುತ್ತೆ 24ರಲ್ಲಿ ಅಲೆನಾ ಅಥವಾ ಬೇರೆ ಏನಾ ಅಂಥೇಳಿ. ಕೇವಲ ಅವರ ಧ್ರುವೀಕರಣ ಮಾಡಲಿಕ್ಕೆ ಮತ್ತು ಅವರ ಓಟ್ಗಳ ಮತ ಬ್ಯಾಂಕನ್ನು ಇನ್ನೂ ಕೂಡ ಸದೃಢ ಮಾಡ್ಕೊಳ್ಳಿಕ್ಕೋಸ್ಕರ ಮಾಡಿರ್ತಕ್ಕಂಥ ಕಾರ್ಯಕ್ರಮವನ್ನು ಇದು ಧಾರ್ಮಿಕ ಕಾರ್ಯಕ್ರಮ ಅಲ್ಲ, ಇದು ರಾಜಕೀಯ ಕಾರ್ಯಕ್ರಮ. ಆವತ್ತು ಹೇಳಿದೆ, ಇವತ್ತು ಹೇಳ್ತೀನಿ, ನಾಳೆನೂ ಹೇಳ್ತೇನೆ.
Okay sir, thank you.
DK Suresh ಅವರ ಏನು ಹೇಳಿಕೆ ಇತ್ತು, ಅದಕ್ಕೆ ಸಂಬಂಧಪಟ್ಟಂತೆ ಈಗ ಆ ಹೇಳಿಕೆಯನ್ನು ಸಮರ್ಥಿಸ್ಕೊಳ್ಳೋದಕ್ಕೆ ಈ ರೀತಿ ಪ್ರತಿಭಟನೆಗೆ ಮುಂದಾಗಿದ್ದಾರೆ ಅನ್ನುವಂಥ ಬಿಜೆಪಿಯವರ ಆರೋಪ ಸರ್.
ನೋಡಿ, ಭಾರತೀಯ ಜನತಾ ಪಾರ್ಟಿಯವರು ಈ ದೇಶವನ್ನು ಇಬ್ಬಾಗ ಮಾಡಲಿಕ್ಕೋಸ್ಕರ ಹಲವಾರು ಕಾರ್ಯಕ್ರಮಗಳನ್ನು ರೂಪಿಸ್ಕೊಂಡಿದ್ದಾರೆ. ಒಂದು ಧರ್ಮದ ವಿರುದ್ಧ ಆಗಲಿ, ಒಂದು ಭಾಷೆಯ ವಿರುದ್ಧ ಆಗಲಿ ಮಾಡ್ತಕ್ಕಂಥವರು ಭಾರತೀಯ ಜನತಾ ಪಾರ್ಟಿಯವರು. ಈ ದೇಶದಲ್ಲಿ 19,000 ಭಾಷೆಗಳಿದೆ. One nation, one language, one nation, one religion, one nation, one leader, one nation, one ration, one nation, one education ಅಂತ ಹೇಳ್ಕೊಂಡು ದೇಶದ ವಿಭಜನೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿಯ ವಿರುದ್ಧ ವಿನಃ ಬೇರೆ ಯಾರು ಇಲ್ಲ. ಅದ್ರ ವಿರುದ್ಧ ನಾವೇನು ಒಂದಾಗಬೇಕಾದಿಲ್ಲ. ನಮ್ಮ ರಾಜ್ಯಕ್ಕೆ ಸಿಗಬೇಕಾದ ಹಕ್ಕು, ನಮ್ಮ ರಾಜ್ಯಕ್ಕೆ ಬರಬೇಕಾದ ಹಣ ಸರಿಯಾದ ಸಮಯದಲ್ಲೂ ಬರ್ತಾ ಇಲ್ಲ, ಸರಿಯಾಗಿ ಬರ್ತಾ ಇಲ್ಲ ಅನ್ನೋ ವಿಚಾರದಲ್ಲಿ ಪ್ರತಿಭಟನೆ ಮಾಡೋಕ್ಕೆ ನಾವೆಲ್ಲರೂ ಸಹ ಇಲ್ಲಿ ಬಂದಿದ್ದೇವೆ.
Okay sir, thank you.
ಇವರು ಶಾಸಕರು ಎಲ್ಲ ಕೂಡ ಡೆಲ್ಲಿಗೆ ಬಂದು ಪ್ರೊಟೆಸ್ಟ್ ಮಾಡೋಕ್ಕೆ ನಿರ್ಧಾರ ಮಾಡಿದ್ದಾರೆ. ಬಹುಶಃ ಇದು ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ಅಂತ ಅನ್ಸುತ್ತೆ. ಒಂದು ಸರ್ಕಾರ ಬಂದು ಒಂದು ಇಡೀ ಸರ್ಕಾರ ಬಂದು ನಮ್ಗೆ ಅನ್ಯಾಯ ಆಗ್ತಿದೆ ಅಂತ ಪ್ರತಿಭಟಿಸ್ತಾ ಇರೋದು ಬಹುಶಃ ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ಅನ್ಸುತ್ತೆ ಅದು.
ಇಡೀ ಹೋಲ್. ಹಾಂ,
karnataka ರಾಜ್ಯದ ಇತಿಹಾಸವನ್ನು ತೆಗೆದುಕೊಂಡಾಗ ಇದು ಮೊದಲನೇ ಬಾರಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಅದು ಕಾವೇರಿ ವಿಚಾರದಲ್ಲೂ ಸಹ ನಿಯೋಗಗಳು ಬರ್ತಾಯಿತ್ತು. ಇಡೀ ಸರ್ಕಾರ ಶಾಸಕರು, ಸರ್ಕಾರ ಮತ್ತು ಶಾಸಕರು ಬರ್ತಾ ಇರೋದು ಇದೇ ಮೊದಲನೇ ಬಾರಿಗೆ. ಕೇಂದ್ರ ಸರ್ಕಾರದ ಗಮನ ಸೆಳೀಲಿಕ್ಕೋಸ್ಕರ ಮತ್ತು ಏನು ಈ ಒಂದು ಬಜೆಟಲ್ಲಿ ಮಲತಾಯಿ ಧೋರಣೆ ತೋರಿಸಿದ್ದಾರೆ, ವಿರುದ್ಧ ಪ್ರತಿಭಟನೆ ಮಾಡಲು ಬರ್ತಾ ಇದ್ದಾರೆ.
ಸರ್, ಈಗ ಮುಖ್ಯವಾಗಿ ಕೇವಲ karnataka ಮಾತ್ರನ ಉಳಿದ ದಕ್ಷಿಣ ಭಾರತ ರಾಜ್ಯಗಳು ಕೂಡ ಇದರಲ್ಲಿ ಪ್ರತಿಭಟನೆಯಲ್ಲಿ ಭಾಗಿಯಾಗ್ತವೆ. ಯಾಕೆಂತ ಹೇಳಿದ್ರೆ ಸುರೇಶ್ ಅವರು ಹೇಳಿದ್ದು ದಕ್ಷಿಣದ ರಾಷ್ಟ್ರ ಆಗಬೇಕು ಅನ್ನೋದ್ರ ಬಗ್ಗೆ ಕೂಗನ್ನ ಎತ್ತಿದ್ರು ಅವರು ಕೂಡ. ಹಾಗಾಗಿ ಬೇರೆ ರಾಜ್ಯಗಳಿಗೆ ಆಹ್ವಾನವನ್ನು ಕೊಟ್ಟಿದ್ದೀರಾ ಹೇಗೆ ಅಂತ?
ಈಗ ನಾನು karnataka ರಾಜ್ಯದ ಪ್ರತಿನಿಧಿ, ದಕ್ಷಿಣ ಭಾರತದ ಪ್ರತಿನಿಧಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಕಾರಣ ಇನ್ನೊಂದಿದೆ. ಈಗ ಉತ್ತರ ಪ್ರದೇಶಕ್ಕೆ, ಬಿಹಾರ್ಗೆ, ಮಧ್ಯಪ್ರದೇಶಕ್ಕೆ, ಉತ್ತರ ಪೂರ್ವ ರಾಜ್ಯದಲ್ಲಿ ಹಣ ಕೊಡ್ತೀರಾ, ಓಕೆ. ಗುಜರಾತ್ ಒಂದು ಅಭಿವೃದ್ಧಿ ರಾಜ್ಯ,
ಪ್ರಗತಿ ಹೊಂದಿರುವಂಥ ರಾಜ್ಯಗಳಿಗೆ ಯಾಕೆ ಸರ್ ಇಷ್ಟೊಂದು ದೊಡ್ಡ ಮಟ್ಟದ?
ಅದು ಅಭಿವೃದ್ಧಿ ಹೊಂದಿರತಕ್ಕಂಥ ರಾಜ್ಯ. ಅದು 5 ರಾಜ್ಯ, 1 2 3 4 5 ಐದರೊಳಗಡೆ ಇರ್ತಕ್ಕಂಥ ರಾಜ್ಯ. ಅದಕ್ಕೆ ಅನುದಾನಗಳೇನು, ಅದಕ್ಕೆ extra privilege, most favoured state in India. ಈಗ ಇಂಡಿಯಾ ಗುಜರಾತ್ ಅಲ್ಲ, ಗುಜರಾತ್ ಇಂಡಿಯಾ ಆಗ್ಬೋದು, ಗುಜರಾತು ಇಂಡಿಯಾ ಅಲ್ಲ, ಇಂಡಿಯಾದಲ್ಲಿ ಗುಜರಾತ್ ಒಂದು ಅಷ್ಟೇ. ಆದ್ದರಿಂದ ಎಲ್ಲವನ್ನೂ ಸಹ ಅದು ಕ್ರಿಕೆಟ್ ಮ್ಯಾಚಿಂದ ಹಿಡಿದು ಕಡಲೆಕಾಯಿ ಮಾರೋವರೆಗೂ ಸಹ ಗುಜರಾತ್ ಅಂತ ಹೇಳಿದ್ರೆ ಬಾಕಿ ರಾಜ್ಯಗಳೇನು ದನ ಮೇಯ್ಸಕ್ಕೆ ಬಂದಿದ್ದೀವಿ. ಸೊ ಕ್ರಿಕೆಟ್ ತೊಗೊಂಡ್ರೆ ಗುಜರಾತು, karnataka ರಾಜ್ಯ ದಕ್ಷಿಣ, ಅದರಲ್ಲೂ ಸಹ ದಕ್ಷಿಣ ಭಾರತ ಮತ್ತು ಬೆಂಗಾಲ್, ಮಹಾರಾಷ್ಟ್ರ ಇವೆಲ್ಲ ಕ್ರಿಕೆಟಲ್ಲಿ ಹೆಸರುವಾಸಿಯಾಗಿರ್ತಕ್ಕಂಥದ್ದು. ಈ ರಾಜ್ಯಗಳಲ್ಲಿ ಫೈನಲ್ ಮಾಡಿಸದೆ ಗುಜರಾತಲ್ಲಿ ಮಾಡಿಸೋದು, ಇರೋ ಕಾರ್ಖಾನೆಗಳನ್ನ ತಗೊಂಡೋಗಿ ಅಲ್ಲಿ ಹಾಕೋದು, ಇವೆಲ್ಲ ನೋಡಿದಾಗ ಎಲ್ಲೋ ಮಲತಾಯಿ ಧೋರಣೆ ಇಡೀ ಕೇವಲ ದಕ್ಷಿಣ ಭಾರತಕ್ಕಲ್ಲ, ಇಡೀ ರಾಷ್ಟ್ರಕ್ಕೆ ಒಂಥರ ಬರೀ ಗುಜರಾತ್ ಮಾತ್ರ ಈ ದೇಶದಲ್ಲಿರೋದು ಅಂತ ತಿಳ್ಕೊಂಬಿಟ್ಟಿದ್ದಾರೆ ಭಾರತೀಯ ಜನತಾ ಪಾರ್ಟಿಯವರು. ಅದರ ವಿರುದ್ಧವನ್ನು ಸಹ ಪ್ರತಿಭಟನೆ ಆಗಬೇಕು.
ಸರ್, ಈಗ ಯಾವಾಗಲೂ ಗುಜರಾತ್ ಮಾಡೆಲ್ ಅಂತ ಹೇಳ್ತಾರೆ ಬಿಜೆಪಿಯವರು.
ಸರ್, ಬಿಜೆಪಿ
ಅದರಲ್ಲಿ ಗುಜರಾತ್ ಮಾಡೆಲ್ ಅಂತ ಎಲ್ಲ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡಬೇಕಾದ್ರೆ ಅನುದಾನದ ವಿಚಾರದಲ್ಲೂ ಕೂಡ ಗುಜರಾತ್ ಮಾಡೆಲ್ನ ಅನುಸರಿಸ್ಬೇಕಲ್ಲ.
ನೋಡಿ, ಗುಜರಾತ್ ಮಾಡೆಲ್ ಅಂದರೆ ಒಂದು ಅದರ ಮುಖ್ಯಸ್ಥರು ರಂಗಾಬಿಲ್ಲ, ಜೊತೆಗೆ ಇಡೀ ಪ್ರಪಂಚದಲ್ಲಿ ಇಡೀ ದೇಶದಲ್ಲಿ ಅತಿ ಹೆಚ್ಚಿನ ಬ್ಯಾಂಕ್ಗಳಿಗೆ ಪಂಗನಾಮ ಹಾಕಿರ್ತಕ್ಕಂಥದ್ದು ಗುಜರಾತ್ ಅವರು. ಮೇಹುಲ್ ಚೋಕ್ಸಿ ಇರ್ಬೋದು, ಅಥವಾ ಇದು ಮೇಹುಲ್ ಚೋಕ್ಸಿ, ನೀರವ್ ಮೋದಿ, ಇವೆಲ್ಲ ಸಾಕಷ್ಟು ಜನ ಇದ್ದಾರಲ್ಲ. 1ರಿಂದ 10 ಜನಕ್ಕೆ ನೀವು ನೋಡಿದಾಗ 10ಕ್ಕೆ 10 ಜನವೂ ಸಹ ಗುಜರಾತಿಂದನೇ ಪಂಗನಾಮ ಹಾಕಿರೋರು. ಇದು ಗುಜರಾತ್ ಮಾಡಲ್ ಅಂತ, ಇದಕ್ಕೆ ಪಂಗನಾಮ ಹಾಕೋದಕ್ಕೆ ಗುಜರಾತ್ ಮಾಡಲ್ ಅಂತ ಹೇಳೋದು. ಇದುವರೆಗೂ ಸಹ 10 ವರ್ಷ ಆಯಿತು ಸರ್ಕಾರಕ್ಕೆ ಬಂದು. ನಾನು 2-3 ಬಾರಿ ಅದನ್ನು ಕೇಳಿದ್ದೀನಿ ಪಾರ್ಲಿಮೆಂಟಲ್ಲಿದ್ದಾಗ, ಗುಜರಾತ್ ಮಾಡಲ್ ಏನು ಅನ್ನೋದು ಸ್ವಲ್ಪ ವಿವರಣೆ ಮಾಡಿ ಅಂತ ಹೇಳಿ. ಅಂದರೆ ಹೊಸ ಬ್ರಿಡ್ಜು ಕುಸಿಯೋದಾಗಲಿ, ಬ್ಯಾಂಕ್ಗಳಿಗೆ 3 ನಾಮ ಪಂಗನಾಮ ಹಾಕೋದಾಗಿರಲಿ, ಅಥವಾ ಈ ಬೇರೆ ರಾಜ್ಯಗಳಲ್ಲಿ ಇರ್ತಕ್ಕಂಥದ್ದನ್ನೆಲ್ಲ ತೆಗೆದುಕೊಂಡೋಗಿ ಅಲ್ಲಿ ಕಾರ್ಖಾನೆ ಮಾಡೋದಾಗಲಿ, ಅಥವಾ ಬೇರೆಯವ್ರು ಕಟ್ಟಿರ್ತಕ್ಕಂಥದ್ದು, ಅಥವಾ ಈಗ ನೋಡಿ GMR Bombay airport ಕಟ್ತು, ಅದನ್ನು ಅದಾನಿ, ಮಂಗಳೂರು ತಿರುವನಂತಪುರ ಬರೋಡ ಇದು ಅದಾನಿ, ಎಲ್ಲ ಏರ್ಪೋರ್ಟ್ಗಳು, ಬಂದರುಗಳು ಇವೇ ಗುಜರಾತ್ ಮಾಡಲು. ಅಂದರೆ ಇಂಡಿಯಾ ಅಂತ ಹೇಳಿದರೆ ಗುಜರಾತ್ ಅಂದ್ಕೊಂಡ್ಬಿಟ್ಟಿದ್ದಾರೆ. ಗುಜರಾತ್ ಒಂದು ಇಂಡಿಯಾದ ಭಾಗ ಅನ್ನೋದು ಇವ್ರು ತಿಳ್ಕೊಂಡಿಲ್ಲ. ಆದ್ದರಿಂದ ಇದರ ವಿರುದ್ಧ ಪ್ರತಿಭಟನೆ ಮಾಡೋದು ಸರಿ ಅನಿಸುತ್ತೆ.
ಸರ್, ಕಾಂಗ್ರೆಸ್ ಈಗ ಎಲೆಕ್ಷನ್ ಮುಂಚೆ ಎಚ್ಚೆತ್ಕೊಳ್ತಾ ಇದೆ. ಆ ಕಡೆ ರಾಮ ಮಂದಿರದ ಅಲೆಯನ್ನ ಸಹಿಸ್ಕೊಳ್ಳಾರ್ದೆ ಅಥವಾ ಅದನ್ನ ತಡೆಗಟ್ಟಕ್ಕಾಗಲ್ಲ ಅನ್ನೋಂಥ ಸ್ಥಿತಿಗೋಸ್ಕರ ಕಾಂಗ್ರೆಸ್ ಈ ಸ್ಟ್ರಾಟಜಿ ಮಾಡ್ತಾ ಇದೆ.
ನೋಡಿ, ರಾಮ ಮಂದಿರ ಅನ್ನೋದು ಈಗಾಗಲೇ ನಾನು ಭಾಳ ಮೊದಲೇ ಹೇಳಿದ್ದೆ, ಅದು ಧಾರ್ಮಿಕ ಕಾರ್ಯಕ್ರಮ ಅಲ್ಲ, ರಾಜಕೀಯ ಕಾರ್ಯಕ್ರಮ, ಸಂವಿಧಾನದ ಚೌಕಟ್ಟಿನ ವಿರುದ್ಧವಾಗಿರ್ತಕ್ಕಂಥ ಕಾರ್ಯಕ್ರಮ. ಒಂದು ತಿಂಗಳ ಕಾಲ ಸಹಸ್ರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಬರೀ ದೇವಸ್ಥಾನ ತೋರಿಸ್ತಾ ಇದ್ರು ಮತ್ತು ವಿಶ್ವಗುರುನ ತೋರಿಸ್ತಾ ಇದ್ರೆ ವಿನಃ ದೇಶದಲ್ಲಿರ್ತಕ್ಕಂಥ ಬಡತನ ಆಗಲಿ, ಮಣಿಪುರಲ್ಲಿ ಆಗ್ತಕ್ಕಂಥ ಅತ್ಯಾಚಾರಗಳಾಗಲಿ, ದೌರ್ಜನ್ಯಗಳಾಗಲಿ, ಅಥವಾ ನಿರುದ್ಯೋಗ ಯುವಕರಾಗಲಿ ಯುವತಿಯರು ಆತ್ಮಹತ್ಯೆ ಮಾಡ್ಕೊಳ್ಳೋದಾಗಲಿ, ರೈತರ ಆತ್ಮಹತ್ಯೆಗಳಾಗಲಿ, ಇದನ್ನು ಯಾರೂ ಸಹ ಒಂದು ತಿಂಗಳು ತೋರಿಸಲಿಲ್ಲ. ಯಾವ ಹಣ ಅದು? ರಾಷ್ಟ್ರದ ಜನತೆಯ ತೆರಿಗೆ ರೂಪದಲ್ಲಿ ಬಂದಿರತಕ್ಕಂಥ ಹಣ ಒಂದು ತಿಂಗಳು ನಾವು ಬರೀ ವಿಶ್ವಗುರುನೇ ನೋಡೋದಾಗೋಯ್ತು. ಆದ್ದರಿಂದ ಅಲೆ ಅನ್ನೋದೇನೂ ಇಲ್ಲ. ಅಲೆ ಅನ್ನೋದು ಗೊತ್ತಾಗುತ್ತೆ 24ರಲ್ಲಿ ಅಲೆನಾ ಅಥವಾ ಬೇರೆ ಏನಾ ಅಂಥೇಳಿ. ಕೇವಲ ಅವರ ಧ್ರುವೀಕರಣ ಮಾಡಲಿಕ್ಕೆ ಮತ್ತು ಅವರ ಓಟ್ಗಳ ಮತ ಬ್ಯಾಂಕನ್ನು ಇನ್ನೂ ಕೂಡ ಸದೃಢ ಮಾಡ್ಕೊಳ್ಳಿಕ್ಕೋಸ್ಕರ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಇದು ಧಾರ್ಮಿಕ ಕಾರ್ಯಕ್ರಮ ಅಲ್ಲ, ಇದು ರಾಜಕೀಯ ಕಾರ್ಯಕ್ರಮ. ಆವತ್ತು ಹೇಳಿದೆ, ಇವತ್ತು ಹೇಳ್ತೀನಿ, ನಾಳೆನೂ ಹೇಳ್ತೇನೆ.
Okay sir, thank you.
DK. Suresh ಅವರ ಏನು ಹೇಳಿಕೆ ಇತ್ತು, ಅದಕ್ಕೆ ಸಂಬಂಧಪಟ್ಟಂತೆ ಈಗ ಆ ಹೇಳಿಕೆಯನ್ನು ಸಮರ್ಥಿಸ್ಕೊಳ್ಳೋದಕ್ಕೆ ಈ ರೀತಿ ಪ್ರತಿಭಟನೆಗೆ ಮುಂದಾಗಿದ್ದಾರೆ ಅನ್ನುವಂಥ ಬಿಜೆಪಿಯವರ ಆರೋಪ ಸರ್.
ನೋಡಿ, ಭಾರತೀಯ ಜನತಾ ಪಾರ್ಟಿಯವರು ಈ ದೇಶವನ್ನು ಇಬ್ಬಾಗ ಮಾಡಲಿಕ್ಕೋಸ್ಕರ ಹಲವಾರು ಕಾರ್ಯಕ್ರಮಗಳನ್ನು ರೂಪಿಸ್ಕೊಂಡಿದ್ದಾರೆ. ಒಂದು ಧರ್ಮದ ವಿರುದ್ಧ ಆಗಲಿ, ಒಂದು ಭಾಷೆಯ ವಿರುದ್ಧ ಆಗಲಿ ಮಾಡ್ತಕ್ಕಂಥವರು ಭಾರತೀಯ ಜನತಾ ಪಾರ್ಟಿಯವರು. ಈ ದೇಶದಲ್ಲಿ 19,000 ಭಾಷೆಗಳಿದೆ. One nation, one language, one nation, one religion, one nation, one leader, one nation, one ration, one nation, one education ಅಂತ ಹೇಳ್ಕೊಂಡು ದೇಶದ ವಿಭಜನೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿಯ ವಿರುದ್ಧ ವಿನಃ ಬೇರೆ ಯಾರು ಇಲ್ಲ. ಅದ್ರ ವಿರುದ್ಧ ನಾವೇನು ಒಂದಾಗಬೇಕಾದಿಲ್ಲ. ನಮ್ಮ ರಾಜ್ಯಕ್ಕೆ ಸಿಗಬೇಕಾದ ಹಕ್ಕು, ನಮ್ಮ ರಾಜ್ಯಕ್ಕೆ ಬರಬೇಕಾದ ಹಣ ಸರಿಯಾದ ಸಮಯದಲ್ಲೂ ಬರ್ತಾ ಇಲ್ಲ, ಸರಿಯಾಗಿ ಬರ್ತಾ ಇಲ್ಲ ಅನ್ನೋ ವಿಚಾರದಲ್ಲಿ ಪ್ರತಿಭಟನೆ ಮಾಡೋಕ್ಕೆ ನಾವೆಲ್ಲರೂ ಸಹ ಇಲ್ಲಿ ಬಂದಿದ್ದೇವೆ.
Okay sir.